ಎಲ್ಲರಿಗೂ ನಮಸ್ಕಾರ. Prajnaprakalpa ಹೀಲಿಂಗ್ ಪ್ರಾಕ್ಟೀಸ್ ಸೆಷನ್ಗೆ ಸ್ವಾಗತ. ಈ ಪ್ರಾಕ್ಟೀಸ್ ಸೆಷನ್ ಅಲ್ಲಿ ಶನಿಯ ಶಕ್ತಿಯ ಪ್ರಭೆಯನ್ನು ನಾವು ನಮ್ಮ ನಕಾರಾತ್ಮಕವಾದ ಕರ್ಮಗಳನ್ನ ಹೀಲ್ ಮಾಡಿಕೊಳ್ಳಲು ಉಪಯೋಗಿಸಿಕೊಳ್ಳೋಣ. ಈ ಹೀಲಿಂಗ್ ನಲ್ಲಿ ಭಾಗವಹಿಸುವಾಗ ನಮ್ಮ ಪ್ರೀತಿ ಪಾತ್ರರನ್ನು, ನಮ್ಮ ಪಿತೃವರ್ಗವನ್ನು, ನಮ್ಮ ಮನೆಯನ್ನು ಕೂಡ ಇವತ್ತಿನ ಹೀಲಿಂಗ್ ಅಭ್ಯಾಸದಲ್ಲಿ ಸೇರಿಸಿಕೊಂಡು ಅಭ್ಯಾಸವನ್ನು ಮಾಡಿದಾಗ ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಹೀಲ್ ಆಗ್ತಾರೆ. ಎಲ್ಲರೂ ಹೀಲ್ ಆಗೋದ್ರಿಂದ ಈ ಹೀಲಿಂಗ್ ಪರಿಣಾಮ ಹೆಚ್ಚಿನದಾಗಿರುತ್ತದೆ. ಇಡೀ ಕುಟುಂಬಕ್ಕೆ ಇದರ ಪ್ರಯೋಜನ ಲಭ್ಯವಾಗುತ್ತದೆ ಅಂತ ಎಲ್ಲರೂ ಭಾವಿಸ್ಕೊಳ್ಳಿ. ನಾನು ಈಗಾಗಲೇ ಅನೇಕ ಬಾರಿ ಹೇಳಿದ ಹಾಗೆ ನಮ್ಮ ಜೀವನವನ್ನು ನಮ್ಮದೇ ಅರಿವಿನಿಂದ ನಾವು ಅನೇಕ ಜನ್ಮಗಳಿಂದ ರೂಪಿಸಿಕೊಂಡು ಬಂದಿದ್ದೇವೆ. ಇದರಲ್ಲಿ ಸಕಾರಾತ್ಮಕ, ನಕಾರಾತ್ಮಕ ಎರಡೂ ಇದೆ. ಸುಖ, ದುಃಖ ಎರಡೂ ಇದೆ. ಗ್ರಹಗಳು ನಮಗೆ ನಮ್ಮ ಜೀವನವನ್ನ ರೂಪಿಸಿಕೊಳ್ಳಲು ಬೇಕಾದ ವಿವಿಧ ಶಕ್ತಿಗಳನ್ನ ಒದಗಿಸುತ್ತದೆ. ಗ್ರಹಗಳಲ್ಲಿ ಯಾವುದೇ ತಾರತಮ್ಯ ಇಲ್ಲ. ನಾವು ನಮ್ಮ ಭಾವನೆಗಳನ್ನು, ನೆನಪುಗಳನ್ನು, ಕಲ್ಪನೆಗಳನ್ನು ಪುನರಾವರ್ತನೆ ಮಾಡುವ ಮೂಲಕ ವಿವಿಧ ಗ್ರಹಗಳ ಶಕ್ತಿಯನ್ನು ನಾವೇ ಪಡೆದುಕೊಂಡು ಜೀವನವನ್ನು ರೂಪಿಸಿಕೊಳ್ಳುತ್ತೇವೆ. ನಮಗೆಲ್ಲರಿಗೂ ಗೊತ್ತಿದೆ, ಈ ಸಮಸ್ತ ಸೃಷ್ಟಿಯ ಒಡೆಯ ಈಶ್ವರ ಅಂದ್ರೆ ಪ್ರಜ್ಞೆ. ಈ ಸಮಸ್ತ ಸೃಷ್ಟಿಯ ಒಳಗೂ ಹೊರಗೂ ಅಖಂಡವಾದ ಈಶ್ವರನ ಶಕ್ತಿ ಮತ್ತು ಪ್ರಜ್ಞೆಯೇ ತುಂಬಿದೆ. ಹಾಗೆ ಎಲ್ಲ ಗ್ರಹಗತಿಗಳಲ್ಲಿ ಕೂಡ ಈಶ್ವರನ ಪ್ರಜ್ಞೆ ಮತ್ತು ಶಕ್ತಿ ಇದೆ. ಈ ದಿವಸ ವಿಶೇಷವಾಗಿ ಶನಿ ಗ್ರಹದ ಪ್ರಭಾವವನ್ನು ಸಕಾರಾತ್ಮಕವಾಗಿ ಉಪಯೋಗಿಸಿಕೊಂಡು ನಕಾರಾತ್ಮಕವಾದ ಪ್ರಭಾವಗಳಿಂದ ಮುಕ್ತರಾಗುವ ಅಭ್ಯಾಸವನ್ನ ನಾವು ಮಾಡೋಣ. ಶನಿಗ್ರಹದ ಒಳಗು ಹೊರಗು ಇರುವ ಈಶ್ವರನ ಪ್ರಜ್ಞೆ ಮತ್ತು ಶಕ್ತಿಯನ್ನು ಶನೀಶ್ವರ ಎಂದು ಕರೆಯೋಣ. ಈ ದಿವಸ ನಾವು ಶನಿಗ್ರಹವನ್ನು ಒಂದು ವ್ಯಕ್ತಿಯಾಗಿ ನೋಡದೆ ಶಕ್ತಿ ಮತ್ತು ಪ್ರಜ್ಞೆ ಎಂದು ತಿಳಿಯೋಣ. ನಮ್ಮ ಮೇಲೆ ಆಗುತ್ತಿರುವ ಎಲ್ಲ ನಕಾರಾತ್ಮಕ ಪ್ರಭಾವಗಳನ್ನ ನಾವು ಹೀಲ್ ಮಾಡ್ಕೊಳ್ಳೋಣ, ಚಿಕಿತ್ಸೆ ಮಾಡ್ಕೊಳ್ಳೋಣ. ಇದರಿಂದ ಬಹುಬೇಗ ಶನಿಗ್ರಹದ ಶಕ್ತಿಯನ್ನು ಉಪಯೋಗಿಸಿಕೊಂಡು ನಾವೇ ಸೃಷ್ಟಿ ಮಾಡಿಕೊಂಡಂತಹ ನಕಾರಾತ್ಮಕವಾದ ಕರ್ಮಗಳಿಂದ ಬಿಡುಗಡೆಯನ್ನ ಹೊಂದೋಣ. ನಕಾರಾತ್ಮಕ ಪ್ರಭಾವಗಳಿಂದ ನಾವು ಮುಕ್ತರಾಗೋಣ. ಎಲ್ಲರೂ ಕಣ್ಣುಗಳನ್ನ ಮುಚ್ಚಿ ಎದೆ ಮೇಲೆ ಕೈ ಇಟ್ಕೊಳ್ಳಿ. ಹಾಗೆ ನಾನು ಪ್ರತಿದಿನ ಹೇಳಿದ ಹಾಗೆ ರಿಪೀಟ್ ಮಾಡ್ಕೊಳ್ಳಿ. ನಿಮ್ಮ ಕಿವಿಗೆ ಕೇಳುವಷ್ಟು ಜೋರಾಗಿ ನೀವೇ ಭಾವನೆಗಳನ್ನ ಮಾಡ್ಕೊಳ್ಳಿ, ನೀವೇ ಹೇಳ್ಕೊಳ್ಳಿ.
ನನ್ನ ಆತ್ಮೀಯ ಶನೀಶ್ವರ, ಶನಿ ಗ್ರಹವನ್ನು ಕೆಟ್ಟದ್ದು ಎಂದು ನಿರ್ಧರಿಸಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು. ನನ್ನ ಆತ್ಮೀಯ ಶನೀಶ್ವರ, ನಾನು ಶನಿಗ್ರಹವನ್ನು ಕೆಟ್ಟದ್ದು ಎಂದು ನಿರ್ಧರಿಸುವುದರ ಮೂಲಕ ಶನಿಗ್ರಹದ ದುಷ್ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಎನ್ನುವ ಸತ್ಯದ ಅರಿವನ್ನ ನನ್ನಲ್ಲಿ ಮೂಡಿಸಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಆತ್ಮೀಯ ಶನೀಶ್ವರ, ನಾನು ಶನಿಗ್ರಹದ ಶಕ್ತಿಯನ್ನ ಉಪಯೋಗಿಸಿಕೊಂಡು ಉತ್ತಮವಾದ ಆರೋಗ್ಯವನ್ನು ಪಡೆಯಬಹುದು. ಜೀವನದಲ್ಲಿ ದೈಹಿಕ ಮತ್ತು ಮಾನಸಿಕ ಶಿಸ್ತನ್ನು ರೂಢಿಸಿಕೊಳ್ಳುವ ಮೂಲಕ ನನ್ನ ದೈಹಿಕ ಮಾನಸಿಕ ಆರೋಗ್ಯವನ್ನು ವೃದ್ಧಿಪಡಿಸಿಕೊಳ್ಳಬಹುದು ಎಂದು ತಿಳಿಸಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ಶನೀಶ್ವರ, ನನ್ನ ಹಳೆಯ ಅಭ್ಯಾಸಗಳನ್ನು ಬಿಟ್ಟು ಹೊಸ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಮೂಲಕ ಶನಿಯ ಎಲ್ಲ ನಕಾರಾತ್ಮಕ ಪ್ರಭಾವಗಳಿಂದ ಮುಕ್ತಳಾಗಬಹುದು, ಮುಕ್ತನಾಗಬಹುದು ಎಂಬ ನಂಬಿಕೆಯನ್ನು ನನಗೆ ಕೊಟ್ಟಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ಶನೀಶ್ವರ, ನಿನ್ನ ಅನುಗ್ರಹದಿಂದ ನಾನು ನನ್ನ ನಕಾರಾತ್ಮಕವಾದ ಅಭ್ಯಾಸಗಳನ್ನು ಈ ಕ್ಷಣವೇ ಬಿಡಬಹುದು, ಬಿಡುತ್ತೇನೆ. ಈ ದೃಢ ವಿಶ್ವಾಸವನ್ನು ನನ್ನಲ್ಲಿ ಮೂಡಿಸಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ಶನೀಶ್ವರ, ನಾನು ಸಕಾರಾತ್ಮಕತೆಗಳನ್ನು ಪುನರಾವರ್ತಿಸುವ ಅಭ್ಯಾಸವನ್ನು ರೂಢಿಸಿಕೊಳ್ಳಬಲ್ಲೆ ಮತ್ತು ರೂಢಿಸಿಕೊಳ್ಳುತ್ತೇನೆ ಎನ್ನುವ ದೃಢ ನಿರ್ಧಾರವನ್ನು, ಎನ್ನುವ ದೃಢ ವಿಶ್ವಾಸವನ್ನು ನನ್ನಲ್ಲಿ ಮೂಡಿಸಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ಶನೀಶ್ವರ, ಶನಿಗ್ರಹದ ಶಕ್ತಿಯನ್ನ ಅತಿಯಾಗಿ ಪಡೆದುಕೊಂಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು. ನನ್ನ ಆತ್ಮೀಯ ಶನೀಶ್ವರ, ಶನಿಗ್ರಹದ ಶಕ್ತಿಯನ್ನ ಕಡಿಮೆ ಪಡೆದುಕೊಂಡಿದ್ದಕ್ಕಾಗಿ ನನ್ನನ್ನು, ನನ್ನ ಪರಿವಾರವನ್ನು, ನನ್ನ ಪ್ರೀತಿ ಪಾತ್ರರನ್ನು, ನನ್ನ ಪೂರ್ವಜರನ್ನು ಕ್ಷಮಿಸು. ನನ್ನ ಆತ್ಮೀಯ ಶನೀಶ್ವರ, ಶನಿಗ್ರಹದ ಶಕ್ತಿಯನ್ನ ನಿರ್ಲಕ್ಷಿಸಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು. ನನ್ನ ಆತ್ಮೀಯ ಶನೀಶ್ವರ, ಶನಿಗ್ರಹದ ಶಕ್ತಿಯ ಕೊರತೆಯಿಂದ ಹೆಚ್ಚಾಗಿ ಸ್ವೀಕರಿಸಿದ್ದರಿಂದ, ನಿರ್ಲಕ್ಷಿಸಿದ್ದರಿಂದ ಉಂಟಾಗಿರಬಹುದಾದ ಶಾರೀರಿಕ, ಮಾನಸಿಕ ಅಸಮತೋಲನಕ್ಕಾಗಿ ನನ್ನನ್ನು, ನನ್ನ ಪರಿವಾರವನ್ನು, ನನ್ನ ಪ್ರೀತಿ ಪಾತ್ರರನ್ನು, ನನ್ನ ಪೂರ್ವಜರನ್ನು ಕ್ಷಮಿಸು. ನನ್ನ ಆತ್ಮೀಯ ಶನೀಶ್ವರ, ದೀರ್ಘಕಾಲದ ಆಯಾಸ ಮತ್ತು ದೌರ್ಬಲ್ಯ, ನೋವು ಮತ್ತು ಅಸಹಾಯಕತೆ ಇವುಗಳನ್ನು ಉಂಟು ಮಾಡಿಕೊಂಡಿದ್ದಕ್ಕಾಗಿ ನನ್ನನ್ನು, ನನ್ನ ಪರಿವಾರವನ್ನು, ನನ್ನ ಪ್ರೀತಿ ಪಾತ್ರರನ್ನು, ನನ್ನ ಪೂರ್ವಜರನ್ನು ಕ್ಷಮಿಸು. ನನ್ನ ಆತ್ಮೀಯ ಶನೀಶ್ವರ, ನಕಾರಾತ್ಮಕವಾದ ನೋವುಗಳನ್ನು ಉಂಟು ಮಾಡುವ ಭಾವನೆಗಳನ್ನು ಬಿಡದೆ ಹಿಡಿದಿಟ್ಟುಕೊಂಡು ಪುನರಾವರ್ತನೆ ಮಾಡುತ್ತಿರುವುದಕ್ಕಾಗಿ ನಮ್ಮನ್ನು ಕ್ಷಮಿಸು. ಆತ್ಮೀಯ ಶನೇಶ್ವರ, ನನ್ನಲ್ಲಿ ಶಕ್ತಿಯ ಕೊರತೆಗಳನ್ನು ಮಾನಸಿಕವಾಗಿ ಪುನರಾವರ್ತನೆ ಮಾಡಿಕೊಳ್ಳುವ ಮೂಲಕ ದೈಹಿಕವಾದ ಶಕ್ತಿಯ ಕೊರತೆಗಳನ್ನು ಉಂಟು ಮಾಡಿಕೊಂಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು. ನನ್ನ ಆತ್ಮೀಯ ಶನೀಶ್ವರ, ಭಯ, ಕೋಪ, ದ್ವೇಷ, ಅಶುಭ ಹಾರೈಕೆ, ಹೊಟ್ಟೆ ಕಿಚ್ಚು, ಕೆಟ್ಟ ದೃಷ್ಟಿ ಇವುಗಳನ್ನು ನಮ್ಮಲ್ಲಿ ಹಿಡಿದಿಟ್ಟುಕೊಂಡು ಪುನರಾವರ್ತನೆ ಮಾಡುವ ನಮ್ಮ ಸ್ವಭಾವವನ್ನು ಕ್ಷಮಿಸು. ಕೆಟ್ಟ ವಿಚಾರಗಳನ್ನು, ನಕಾರಾತ್ಮಕವಾದ ಸುದ್ದಿಗಳನ್ನು ನೋಡುವ, ಕೇಳುವ, ಕೇಳಿಸಿಕೊಳ್ಳುವ, ವೈಭವೀಕರಿಸುವ, ಅವುಗಳ ಪ್ರಭಾವಕ್ಕೆ ಒಳಪಡುವ ನಮ್ಮ ಅಭ್ಯಾಸಗಳನ್ನು ಕ್ಷಮಿಸು. ನಕಾರಾತ್ಮಕವಾದ ವಿಷಯಗಳನ್ನು ಕೇಳಿ ಭಯಪಡುವ, ಇದು ನನ್ನ ಜೀವನದಲ್ಲಿಯೂ ನಡೆದು ಬಿಡುತ್ತದೆ ಎಂದು ಕಲ್ಪಿಸಿಕೊಳ್ಳುವ ನಮ್ಮ ಸ್ವಭಾವವನ್ನು ಕ್ಷಮಿಸು. ನಮ್ಮ ಆತ್ಮೀಯ ಶನೀಶ್ವರ, ನನ್ನನ್ನು ಬೇರೆಯವರನ್ನು ಅಗೌರವಿಸುವ, ತಪ್ಪು ಹುಡುಕುವ ಅಭ್ಯಾಸಗಳನ್ನು ಕ್ಷಮಿಸು. ನಮ್ಮ ಆತ್ಮೀಯ ಶನೇಶ್ವರ, ಈ ಎಲ್ಲ ಭಾವನೆಗಳಿಂದ ನಮ್ಮ ಆರೋಗ್ಯ, ಸಂಬಂಧ, ಉದ್ಯೋಗ, ವ್ಯಾಪಾರ, ಹಣಕಾಸು ಪರಿಸ್ಥಿತಿಗಳನ್ನು ಗೊಂದಲಗೊಳಿಸಿಕೊಂಡಿದ್ದಕ್ಕಾಗಿ ನನ್ನನ್ನು ಕ್ಷಮಿಸು. ಈ ಎಲ್ಲ ಭಾವನೆಗಳ ಮೂಲಕ ನಾನೇ ನನ್ನ ಜೀವನವನ್ನು ಸೃಷ್ಟಿ ಮಾಡಿಕೊಂಡಿದ್ದರೂ ಕೂಡ ಶನಿಗ್ರಹವನ್ನು ಜವಾಬ್ದಾರಿಯನ್ನಾಗಿ ಮಾಡಿದ್ದಕ್ಕಾಗಿ ನಮ್ಮನ್ನು ಕ್ಷಮಿಸು. ನಮ್ಮ ಆತ್ಮೀಯ ಶನೇಶ್ವರ, ನಾನು ಈಗಲೂ ಕೂಡ ಸಹನೆ, ತಾಳ್ಮೆ, ಪ್ರೀತಿ, ವಿಶ್ವಾಸ, ಪರೋಪಕಾರ, ಧನ್ಯತಾ ಭಾವನೆ, ಸಕಾರಾತ್ಮಕತೆ, ಪರಮಾತ್ಮನ ಇರುವಿನ ಅರಿವು, ಬ್ರಹ್ಮಾಂಡದ ಮೇಲೆ ಪರಮಾತ್ಮನ ಮೇಲೆ ಅಚಲವಾದ ವಿಶ್ವಾಸ, ಈ ಅಭ್ಯಾಸಗಳನ್ನು ರೂಢಿಸಿಕೊಳ್ಳಬಹುದು. ಈ ಅಭ್ಯಾಸಗಳನ್ನು ರೂಢಿಸಿಕೊಳ್ಳುವ ಮೂಲಕ ಸಕಾರಾತ್ಮಕವಾದ ಭಾವನೆಗಳನ್ನು ಪುನರಾವರ್ತನೆ ಮಾಡಿಕೊಳ್ಳುವ ಅಭ್ಯಾಸವನ್ನು ರೂಢಿಸಿಕೊಳ್ಳುವ ಮೂಲಕ ನಾನು ಶನಿಗ್ರಹದ ಶಕ್ತಿಯನ್ನು ಸಮತೋಲನಗೊಳಿಸಿಕೊಳ್ಳಬಹುದು. ನನ್ನ ಆತ್ಮೀಯ ಶನೀಶ್ವರ, ನಾನು ಹಿಂದಿನ ಜನ್ಮಾಂತರಗಳಲ್ಲಿ ಭಾಗಿಯಾದ ಎಲ್ಲ ಪಾಪ ಕರ್ಮಗಳಿಂದ ಮುಕ್ತನಾಗಿದ್ದೇನೆ, ಮುಕ್ತಳಾಗಿದ್ದೇನೆ. ಅಪಘಾತ, ಧನಹಾನಿ, ಮಾನಹಾನಿ, ಅನಾರೋಗ್ಯ, ದೀರ್ಘಕಾಲದ ಕಾಯಿಲೆಗಳು, ಶತ್ರುತ್ವ, ಸಾಲಬಾಧೆ, ವೈರಿ ಬಾಧೆ, ಉದ್ಯೋಗ ವ್ಯಾಪಾರಗಳಲ್ಲಿ ನಷ್ಟ, ಹಣಕಾಸಿನ ತೊಂದರೆ, ಈ ಎಲ್ಲದರಿಂದ ಮುಕ್ತಳಾಗಿದ್ದೇನೆ, ಮುಕ್ತನಾಗಿದ್ದೇನೆ ಎಂಬ ದೃಢ ವಿಶ್ವಾಸವನ್ನು ನನ್ನಲ್ಲಿ ಮೂಡಿಸಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ಶನೇಶ್ವರ, ನನ್ನಲ್ಲಿ ಶಾಂತಿ, ನೆಮ್ಮದಿ, ನಾನು ದೈಹಿಕವಾಗಿ ಆರೋಗ್ಯವಾಗಿದ್ದೇನೆ, ಮಾನಸಿಕವಾಗಿ ಆರೋಗ್ಯವಾಗಿದ್ದೇನೆ, ನನ್ನ ಸಂಬಂಧಗಳು ಉತ್ತಮವಾಗಿದೆ. ನಾನು ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ದಿನೇ ದಿನೇ ಅಭಿವೃದ್ಧಿಯನ್ನು ಸಾಧಿಸುತ್ತಿದ್ದೇನೆ. ನನ್ನ ಹಣಕಾಸಿನ ಪರಿಸ್ಥಿತಿ ದಿನೇ ದಿನೇ ಉತ್ತಮವಾಗುತ್ತಿದೆ. ನಾನು, ನನ್ನ ಕುಟುಂಬದ ಎಲ್ಲ ಸದಸ್ಯರು, ನನಗೆ ಸಂಬಂಧಪಟ್ಟ ಎಲ್ಲವೂ ಪರಮಾತ್ಮನ ರಕ್ಷಾ ಕವಚದಿಂದ ರಕ್ಷಿಸಲ್ಪಟ್ಟಿದ್ದಾರೆ. ದೈವಿ ಉತ್ಸಾಹ ನಮ್ಮೆಲ್ಲರನ್ನು ಸಕಾರಾತ್ಮಕವಾಗಿ ಮುನ್ನಡೆಸುತ್ತಿದೆ. ದೈವಿ ಬೆಳಕು ನಮ್ಮೆಲ್ಲರನ್ನು ಕ್ಷೇಮವಾಗಿ ಸದಾ ಮುನ್ನಡೆಸುತ್ತಿದೆ. ಈ ಎಲ್ಲ ಸಕಾರಾತ್ಮಕವಾದ ಭಾವನೆಗಳನ್ನು ನನ್ನಲ್ಲಿ ಮೂಡಿಸಿ ಪುನರಾವರ್ತನೆ ಮಾಡಿಸುವುದರ ಮೂಲಕ ನನಗೆ ಈ ನಾಲ್ಕು ಕ್ಷೇತ್ರಗಳಲ್ಲಿ ಸಮೃದ್ಧಿಯನ್ನು ಕೊಟ್ಟಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ.
ನನ್ನ ಆತ್ಮೀಯ ಶನೇಶ್ವರ, ನಾನು, ನನ್ನ ಆತ್ಮೀಯರು, ನನ್ನ ಪೂರ್ವಜರು ಈಗಾಗಲೇ ಅನುಭವಿಸಿರುವ, ಮುಂದೆ ನಮ್ಮ ಕರ್ಮಗಳಲ್ಲಿ ಇರಬಹುದಾದ ಶನಿಯ ಸಾಡೆ ಸಾತಿ, 7.5 ವರ್ಷದ ಶನಿ ಪ್ರಭಾವ, 2.5 ವರ್ಷದ ಶನಿಯ ನಕಾರಾತ್ಮಕವಾದ ಎಲ್ಲ ಪ್ರಭಾವಗಳನ್ನು, ಪಂಚಮ ಶನಿ, ಕರ್ಮ ಶನಿ, ಶನಿ ಮಹಾದಶ 19 ವರ್ಷದ ಎಲ್ಲ ನಕಾರಾತ್ಮಕ ಪ್ರಭಾವಗಳನ್ನು, ಶನಿ ಅಂತರ್ದಶ, ಇತರ ಗ್ರಹಗಳ ದಶೆಯ ಶನಿಯ ಪ್ರಭಾವ, ವಿಷಯೋಗ, ಶನಿಯೊಂದಿಗೆ ರಾಹು ಅಥವಾ ಕೇತು ಯೋಗ, ಇವುಗಳ ಎಲ್ಲ ನಕಾರಾತ್ಮಕ ಪ್ರಭಾವಗಳನ್ನು ನಮ್ಮಿಂದ ಸಂಪೂರ್ಣವಾಗಿ ಬಿಡುಗಡೆಗೊಳಿಸಿ ಅವೆಲ್ಲವನ್ನು ನಮ್ಮಿಂದ ಶಾಶ್ವತವಾಗಿ ಅಳಿಸಿದ್ದಕ್ಕಾಗಿ ಧನ್ಯವಾದಗಳು. ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ, ಮನೆ ಮನಸ್ಸುಗಳಲ್ಲಿ ಗೊಂದಲ, ತಾಯಿಗೆ ಸಂಬಂಧಪಟ್ಟ ತೊಂದರೆ, ಅನಿರೀಕ್ಷಿತ ಸಮಸ್ಯೆಗಳು, ಆರೋಗ್ಯ ತೊಂದರೆ, ಅಪಘಾತ ಭೀತಿ, ಈ ಎಲ್ಲ ನಕಾರಾತ್ಮಕತೆಗಳನ್ನು ಜನ್ಮ ಜನ್ಮಾಂತರದಿಂದ ಸೃಷ್ಟಿಸಿಕೊಂಡು ಮತ್ತೆ ಮತ್ತೆ ಅನುಭವಿಸುತ್ತಿರುವುದಕ್ಕಾಗಿ 100ಕ್ಕೆ 100 ಜವಾಬ್ದಾರಿಯನ್ನ ತೆಗೆದುಕೊಳ್ಳುತ್ತಿದ್ದೇವೆ. ಈ ಎಲ್ಲ ನಕಾರಾತ್ಮಕತೆಗಳಿಗಾಗಿ ನಮ್ಮನ್ನು ಕ್ಷಮಿಸು, ನಮ್ಮನ್ನು ಮನ್ನಿಸು. ನನ್ನ ಆತ್ಮೀಯ ಶನೇಶ್ವರ, ನಮ್ಮ ಮನೆ ಮನಸ್ಸು ಅನಿರೀಕ್ಷಿತ ಸಮಸ್ಯೆಗಳು, ಆರೋಗ್ಯ ತೊಂದರೆ, ಅಪಘಾತ ಭೀತಿ ಇವೆಲ್ಲವನ್ನು ನಮ್ಮಿಂದ ಬಿಡುಗಡೆಗೊಳಿಸಿ ಶಾಶ್ವತವಾಗಿ ಅಳಿಸಿ ಹಾಕಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಆತ್ಮೀಯ ಶನೀಶ್ವರ, ನಮ್ಮಲ್ಲಿ ದೈವಿ ಉತ್ಸಾಹವನ್ನ ತುಂಬಿ ಆತ್ಮವಿಶ್ವಾಸವನ್ನ ತುಂಬಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಆತ್ಮೀಯ ಶನೀಶ್ವರ, ಈಶ್ವರನ ಅನುಗ್ರಹ ನನಗೆ, ನನ್ನ ಕುಟುಂಬಕ್ಕೆ, ನನ್ನ ಮನೆಗೆ ಸದಾ ಇದೆ.
ಈಶ್ವರನ ಅನುಗ್ರಹ ನಮ್ಮೆಲ್ಲರನ್ನು ಸದಾ ರಕ್ಷಿಸುತ್ತಿದೆ. ನಮಗೆಲ್ಲರಿಗೂ ಆಯುಷ್ಯಪೂರ್ಣ ಆರೋಗ್ಯ, ಆರೋಗ್ಯಪೂರ್ಣ ಆಯುಷ್ಯವನ್ನು, ನೆಮ್ಮದಿಯ ಜೀವನವನ್ನು ಕರುಣಿಸಿದೆ ಎನ್ನುವ ಭಾವನೆಯನ್ನು ನಮ್ಮಲ್ಲಿ ಸೃಷ್ಟಿ ಮಾಡಿ ಪುನರಾವರ್ತನೆ ಮಾಡುತ್ತಿರುವುದಕ್ಕಾಗಿ ನಾವು ನಿಮ್ಮನ್ನು ಪ್ರೀತಿಸುತ್ತೇವೆ. ಎಲ್ಲರಲ್ಲೂ ಒಂದು ಕಳಕಳಿಯ ವಿನಂತಿ, ನಿಮ್ಮ ನಿಮ್ಮ ರಾಶಿಗಳಿಗೆ ಯಾವ ಫಲ ಎಂದು ವಾಟ್ಸಪ್, ಫೇಸ್ಬುಕ್, ಯೂಟ್ಯೂಬ್ಗಳನ್ನು ನೋಡಿಕೊಂಡು ನಕಾರಾತ್ಮಕವಾದ ಭಾವನೆಗಳನ್ನು ಮನಸ್ಸಿನಲ್ಲಿ ತುಂಬಿಕೊಳ್ಳದೆ ಮಾನವನ ಇರಿವಿನ ಅರಿವಿನಿಂದ ನಮ್ಮ ಜೀವನವನ್ನು ನಾವೇ ರೂಪಿಸಿಕೊಳ್ಳುವ ಪ್ರಯತ್ನವನ್ನ ಮಾಡೋಣ. ಎಲ್ಲರೂ ಮತ್ತೆ ಮತ್ತೆ ನೆನಪಿನಲ್ಲಿ ಇಟ್ಟುಕೊಳ್ಳಿ, ಸೃಷ್ಟಿಯನ್ನ ಸೃಷ್ಟಿ ಮಾಡಿದ ಪರಮಾತ್ಮ ಸರ್ವಶಕ್ತನಿದ್ದಾನೆ, ಸರ್ವಸಮರ್ಥ. ಅವನನ್ನು ನೆನಪಿಸಿಕೊಂಡು ನಾವು ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಈ ನಾಲ್ಕು ವಾಕ್ಯಗಳನ್ನು ನಮ್ಮ ಮನಸ್ಸಿನಲ್ಲಿ ಪುನರಾವರ್ತನೆ ಮಾಡ್ತಾ ಇದ್ರೆ ಎಲ್ಲ ನಕಾರಾತ್ಮಕತೆಗಳಿಂದ ಮುಕ್ತಿ ಸಾಧ್ಯ, ಬಿಡುಗಡೆ ಸಾಧ್ಯ. ಉತ್ತಮವಾದ ಆರೋಗ್ಯ, ಸಂಬಂಧಗಳು, ಉದ್ಯೋಗ, ವ್ಯಾಪಾರ, ಹಣಕಾಸಿನ ಸಮೃದ್ಧಿಯನ್ನ ಪಡೆಯಬಹುದು. ಈಗ ಈ ಬ್ರಹ್ಮಾಂಡ ನಾಯಕನಿಂದ ಹೊರಹೊಮ್ಮಿದ ದಿವ್ಯವಾದ ಅರಿವಿನ ಬೆಳಕು ಇದು ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನು ಒಳಗೊಂಡಿದೆ, ಚಿಕಿತ್ಸಾ ಗುಣವನ್ನು ಹೊಂದಿದೆ, ಸರ್ವಶಕ್ತಿ ಮತ್ತು ಸಾಮರ್ಥ್ಯದಿಂದ ಕೂಡಿದೆ. ಈ ದಿವ್ಯ ಬೆಳಕು ನಿಮ್ಮ ನೆತ್ತಿಯ ಮಧ್ಯಭಾಗದಿಂದ ನಿಮ್ಮ ಇಡೀ ಶರೀರವನ್ನು, ನಿಮ್ಮ ಸಹಸ್ರಾರ ಚಕ್ರದಿಂದ ಮಧ್ಯಭಾಗದಿಂದ ನಿಮ್ಮ ಇಡೀ ಶರೀರವನ್ನು ವ್ಯಾಪಿಸಿದೆ, ಕಣ ಕಣವನ್ನು ತುಂಬಿದೆ ಎನ್ನುವ ಭಾವನೆಯನ್ನ ಮಾಡ್ಕೊಳ್ಳಿ. ಹಾಗೆ ಫೀಲ್ ಮಾಡ್ಕೊಳ್ಳಿ, ಕಲ್ಪನೆ ಮಾಡ್ಕೊಳ್ಳಿ. ಶನಿಗ್ರಹದ ಶಕ್ತಿ ಅಥವಾ ಕಂಪನಗಳನ್ನು ಕಡುನೀಲಿ ಬಣ್ಣದಿಂದ ಗುರುತಿಸಲಾಗುತ್ತದೆ. ಬಿಳಿಯ ಬಣ್ಣದ ದೈವಿ ಬೆಳಕು ನನ್ನ ಜೀವಕೋಶಗಳಲ್ಲಿ, ನನ್ನ ಶರೀರದಲ್ಲಿ ವಿಕಾರಗೊಂಡಿರುವ ಎಲ್ಲ ನೀಲಿ ಬೆಳಕಿನ ಕಂಪನಗಳನ್ನ ಸಂಪೂರ್ಣವಾಗಿ ಪರಿಶುದ್ಧವಾದ ಬಿಳಿಯ ಬೆಳಕಾಗಿ ಪರಿವರ್ತಿಸುತ್ತಿದೆ ಎನ್ನುವ ಭಾವನೆಯನ್ನ ಮಾಡ್ಕೊಳ್ಳಿ. ಹೆಚ್ಚಾಗಿರುವ ನೀಲಿ ಬಣ್ಣವನ್ನ ಈ ಬಿಳಿಯ ದೈವಿ ಬೆಳಕು ಕರಗಿಸುತ್ತಿದೆ. ನಮ್ಮ ಜೀವಕೋಶಗಳಲ್ಲಿ ನೀಲಿ ಬಣ್ಣದ ಕೊರತೆ ಇದ್ದರೆ ಅದನ್ನು ಸಮತೋಲನಗೊಳಿಸುತ್ತಿದೆ. ನಮ್ಮ ಜೀವಕೋಶದಲ್ಲಿ, ನಮ್ಮ ಶರೀರ ಮನಗಳಲ್ಲಿ ಶಾಂತವಾಗಿ, ಸುಲಭವಾಗಿ, ಸಂತೋಷವಾಗಿ ಜೀವನ ನಡೆಸಲು ಬೇಕಾದಷ್ಟು ನೀಲಿ ಬಣ್ಣದ ಶಕ್ತಿಯನ್ನು ಸಮತೋಲನಗೊಳಿಸುತ್ತಿದೆ.
ಶನಿಯ ಗ್ರಹದ ಶಕ್ತಿ ನಮ್ಮೆಲ್ಲರಲ್ಲಿಯೂ ಸಮತೋಲನಗೊಂಡಿದೆ. ಈ ಸಮತೋಲನ ನಮ್ಮಲ್ಲಿ ನಿರಂತರವಾಗಿ ಕಾಪಾಡಲ್ಪಟ್ಟಿದೆ. ಇದು ನಿಮ್ಮ ಜೊತೆಗೆ ಅಭ್ಯಾಸದಲ್ಲಿ ಪಾಲ್ಗೊಂಡಿರುವ ನಿಮ್ಮ ಪ್ರೀತಿ ಪಾತ್ರರು, ನಿಮ್ಮ ಪೂರ್ವಜರನ್ನು ಕೂಡ ಆವರಿಸಿದೆ, ನಿಮ್ಮ ಮನೆಯನ್ನು ಕೂಡ ಆವರಿಸಿದೆ. ಈ ಭಾವನೆಯನ್ನ ಮಾಡ್ಕೊಳ್ಳಿ. ಇದರಿಂದ ಎಲ್ಲರೂ ಶಾಂತರಾಗಿದ್ದಾರೆ, ಎಲ್ಲವೂ ಶಾಂತವಾಗಿದೆ. ನಮ್ಮ ಎಲ್ಲರ ಜನ್ಮ ಜನ್ಮಾಂತರದ ಎಲ್ಲಾ ಕರ್ಮಗಳು ಹೀಲಾಗಿದೆ, ಶಾಂತವಾಗಿದೆ, ಅರಿವಿನಿಂದ ತುಂಬಿದೆ ಎನ್ನುವ ಭಾವನೆಯಿಂದ ಈಗ ಮ್ಯೂಸಿಕ್ ಅನ್ನ ಆಲೈಸಿ ನಾನು ಹೇಳುವವರೆಗೆ ಯಾರು ಕಣ್ಣನ್ನ ಬಿಡಬೇಡಿ. ಶ್ರೀಧರ ಗುರುಗಳು ಹೇಳಿದಂತೆ ಸಂಪೂರ್ಣ ಶರಣಾಗತರಾಗೋಣ. ನಮ್ಮ ದೇಹ, ಮನಸ್ಸು, ಸೂಕ್ಷ್ಮ ಶರೀರಗಳು, ನಮ್ಮ ಎಲ್ಲ ಪ್ರಾರಾಬ್ಧಗಳ ಸಹಿತವಾಗಿ ಗುರುಗಳಿಗೆ ಶರಣಾಗೋಣ. ಅವರು ನಮಗೆ ಕೊಟ್ಟ ಭರವಸೆಯನ್ನು ನೆನಪು ಮಾಡಿಕೊಳ್ಳೋಣ. ನಿಮ್ಮ ಸಂಸಾರದ ಜವಾಬ್ದಾರಿಯನ್ನು ನನಗೆ ಬಿಡಿ. ಸತತವಾಗಿ ದೈವ ಚಿಂತನೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ. ನಾನಿದ್ದೇನೆ, ನಿಮ್ಮನ್ನು ಕಾಪಾಡುತ್ತೇನೆ. ಇದನ್ನೇ ದೃಢಪಡಿಸಿಕೊಂಡು ಒಂದು ದೀರ್ಘವಾದ ಉಸಿರನ್ನ ತೆಗೆದುಕೊಂಡು ನಿಧಾನವಾಗಿ ಬಿಡುತ್ತಾ ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜಿಕೊಂಡು ನಿಧಾನವಾಗಿ ಕಣ್ಣುಗಳನ್ನ ಬಿಡಿ. ಹಾಗೆ ನಿಮ್ಮ ಅನುಭವಗಳನ್ನ ಹಂಚಿಕೊಳ್ಳಿ. ಧನ್ಯವಾದಗಳು.
ನಮಸ್ಕಾರ ಮೇಡಮ್, ನಿಮ್ಗೆ ಪ್ಲಸ್ ಎಲ್ಲ ಪಾರ್ಟಿಸಿಪೆಂಟ್ಸಿಗೂ ನಮಸ್ಕಾರ.
ನಮಸ್ಕಾರ.
ಸಾಧಾರಣ ಶನಿ ಅಂತಂದ್ರೆ ಒಂದ್ ರೀತಿ ತುಂಬಾ ನೆಗೆಟಿವ್ ಇತ್ತು. ನಾವು ಯಾಕೆಂದ್ರೆ ತುಂಬಾ ಸರಿ ಕೇಳಿರ್ತೀವಿ, ಏಳ್ರಾಟ ಶನಿ, ಶನಿ ಕಾಟ, ಶನಿ ದಶೆ, ಶನಿ ಭುಕ್ತಿ, ಈ ತರ ಎಲ್ಲ ನಾವು ಕೇಳಿರ್ತೀವಲ್ವಾ. ನಕಾರಾತ್ಮಕವಾದ ಒಂದು ಭಯ ಇತ್ತು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಿಗೆ ತುಂಬಾ ಭಯ ಇತ್ತು ಶನಿ ಅಂತಂದ್ರೆ. ಆದ್ರೆ ಇವತ್ತು ನಿಮ್ಮ ಹೀಲಿಂಗ್ ಸೆಷನ್ ಅಲ್ಲಿ ನೀವು ತುಂಬಾ ಅದನ್ನ ಚೆನ್ನಾಗಿ ಆ ಶನಿ ಮಹಾತ್ಮನನ್ನು ಹೇಗೆ ಯಾವ ತರ ಅದನ್ನ ಸಕಾರಾತ್ಮಕವಾಗಿ ಬಳಸ್ಕೊಂಡು ನಾವು ಹೀಲ್ ಮಾಡ್ಕೋಬಹುದು, ಮತ್ತೆ ಹೀಲ್ ಮಾಡ್ಕೊಳ್ಳೋ ಜೊತೆಗೆ ನಮ್ಮ ಮನಸ್ಸಿನಲ್ಲೂ ಕೂಡ ಒಂದು ಸಕಾರಾತ್ಮಕವಾದ ಭಾವನೆಗಳನ್ನ ಸೃಷ್ಟಿಸ್ಕೊಳ್ಬೋದು ಅಂತ ಒಂದು ತಿಳಿಸ್ಕೊಟ್ಟಿದ್ದೀರಿ. ನನ್ಗೆ ತುಂಬಾ ಹೇಳಕ್ ನಂಗೆ ತುಂಬಾ ಎಕ್ಸ್ಪ್ಲೈನ್ ಮಾಡಕ್ ಗೊತ್ತಾಗ್ತಾ ಇಲ್ಲ, but I am very much happy. ಯಾಕೆಂದ್ರೆ ತುಂಬಾ ನೀವು ಚೆನ್ನಾಗಿ ಅದನ್ನ ಇದು ಮಾಡಿದ್ದೀರಾ. ಆ ನಕಾರಾತ್ಮಕ ಭಾವನೆ ತೆಗೆದು ಒಂದು ಸಕಾರಾತ್ಮಕ ಭಾವನೆ ನಮಗೆಲ್ಲ ತುಂಬಿಸಿದ್ದೀರಾ ನಿಜವಾಗಿ. ಅದು ತುಂಬಾ ಗ್ರೇಟ್ ಮಾತ್ರ, ನಿಜವಾಗ್ಲೂ ಗ್ರೇಟ್ ಮೇಡಮ್. ತುಂಬಾ thank you, thank you very much. ತುಂಬಾ ಧನ್ಯವಾದಗಳನ್ನ ಹೇಳ್ಬೇಕು. ಯಾಕೆಂದ್ರೆ ನಮ್ಮಲ್ಲಿರೋ ಕೆಲವೊಂದು ಅಜ್ಞಾನಗಳಿರ್ಬೋದು ಅಥವಾ ಒಂದು ಕೊರತೆ, ಒಂದು ತಿಳುವಳಿಕೆ ಅಥವಾ ಒಂದು ಕೊರತೆ ಇರ್ಬೋದು. ನಾವು ಒಂದೇ ದೃಷ್ಟಿಯಿಂದ ನಕಾರಾತ್ಮಕವಾಗೇ ನೋಡ್ಬಿಡ್ತೀವಿ ಎಷ್ಟೋ ವಿಷಯ, ಎಲ್ಲಾ ವಿಷಯಕ್ಕೂ ಅದನ್ನೇ ಅಪ್ಲೈ ಮಾಡ್ಬಿಡ್ತೀವಿ. ನಮ್ಗೆ ಅದು ಇನ್ನೊಂದು ಮುಖ ನಾವು ನೋಡಿರಲ್ಲ. ಅದು ಇವತ್ತು ಒಂದು ರೀತಿಲಿ ನೀವು ನಮ್ಗೆಲ್ಲ ಒಂದ್ ರೀತಿ ಅದ್ರದ್ದೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀರಿ. ನಿಜವಾಗ್ಲೂ ಚೆನ್ನಾಗಿದೆ, ಇದು ತುಂಬಾ ಚೆನ್ನಾಗಿತ್ತು, ತುಂಬಾ thanks. ಮತ್ತೆ ಇನ್ನೊಂದು ಹೇಳೋದಾದ್ರೆ ಶ್ರೀಧರ ಸ್ವಾಮಿಗಳು, ಯಾಕೆಂದ್ರೆ ನಮ್ಗೆಲ್ಲ ಮನೆ ದೇವ್ರಕ್ಕಿಂತ, ನಿಜ ಹೇಳಿದ್ರೆ ಮನೆ ದೇವ್ರಕ್ಕಿಂತ ಹೆಚ್ಚಾಗಿ ನಾವು ಶ್ರೀಧರ ಸ್ವಾಮಿಗಳನ್ನ ಒಂದು ಮನ್ಸಲ್ಲಿ ಇಟ್ಕೊಂಡು, ನಾವು ಯಾವಾಗಲೂ ಅಲ್ಲಿಗೆ ಹೋಗಕ್ಕಾಗದೇ ಇರ್ಬೋದು, ಬಟ್ ನಮ್ಮ ಮನ್ಸಲ್ಲಿ ಏನಿದ್ರು ಶ್ರೀಧರ ಸ್ವಾಮಿಗಳನ್ನೇ ಫಸ್ಟ್ ನಮ್ಗೆ ಬರೋದು, ಮನ್ಸಿಗೆ ಬರೋದು. ಹಾಗಾಗಿ ಅವರ ಇದನ್ನು ವಿಚಾರಗಳನ್ನು ಮತ್ತು ಅವರ ಸಂದೇಶಗಳನ್ನು ಮತ್ತು ಅವರ ಒಂದು ನಾನಿದ್ದೀನಿ, ನಾನು ನೋಡ್ಕೊಳ್ಳೋಕೆ ಅನ್ನೋ ಒಂದು ಆ ಒಂದು ಅಶೂರೆನ್ಸ್ ಅಥವಾ ಒಂದು ಅಭಯ, ಅದನ್ನು ಕೂಡ ನೀವು ನಮ್ಗೆ ತಿಳಿಸೋದ್ರ ಮೂಲಕ ನಮಗೊಂದು ರೀತಿಲಿ ನಮ್ಮ ಭಾರನೆಲ್ಲ ನಾವು ಗುರುಗಳ ಪಾದಕ್ಕೆ ಅರ್ಪಿಸ್ತೇವೆ. ನಮ್ಮ ನೋವುಗಳಿರ್ಬೋದು, ಗೊಂದಲಗಳಿರ್ಬೋದು, ಚಿಂತೆಗಳಿರ್ಬೋದು, ಅದನ್ನು ಅವ್ರಿಗೆ ಅವರ ಪಾದಗಳಿಗೆ ಅರ್ಪಿಸಿ ನಾವು ಹಾಯಾಗಿರೋಣ, ಶರಣಾಗತಿ ಆ ಒಂದು ಭಾವನೆಗಳನ್ನು ನಮ್ಮಲ್ಲಿ ಮೂಡಿಸಿದ್ದೀರಾ. ಅದಕ್ಕೂ ಕೂಡ ನಾನು ತುಂಬಾ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. Thank you, thank you very much.
Video ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಡಿಸ್ಕ್ರಿಪ್ಷನಲ್ಲಿ ಇರುವ ಲಿಂಕನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಕಮ್ಯುನಿಟಿಗೆ ಸೇರಿ. ಪ್ರತಿದಿನ ರಾತ್ರಿ 9:30ಕ್ಕೆ ಉಚಿತ ಹೀಲಿಂಗ್ ಸೆಷನ್ ಆಯೋಜಿಸಿದ್ದೇವೆ. ಈ ಸೆಷನ್ನಲ್ಲಿ ಭಾಗವಹಿಸಲು ಎಲ್ಲರನ್ನೂ ಆಹ್ವಾನಿಸುತ್ತೇವೆ. ಧನ್ಯವಾದಗಳು. ಪ್ರಜ್ಞಾಪ್ರಕಲ್ಪ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿರ್ದಿಷ್ಟ ಸಮಸ್ಯೆ ಇದ್ದು ಖಾಸಗಿ ಸಮಾಲೋಚನೆ ಅವಶ್ಯಕತೆ ಇರುವವರು ಪರ್ಸ್ನಲ್ ಪೇಡ್ ಸೆಷನ್ಗೆ ಸೇರಬಹುದು. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ಕಮ್ಯುನಿಟಿ ಅಡ್ಮಿನ್ಗೆ ಮೆಸೇಜ್ ಮಾಡಿ. ಸ್ಕ್ರೀನ್ನಲ್ಲಿ ಬರ್ತಾ ಇರುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಬಹುದು ಅಥವಾ ಡಿಸ್ಕ್ರಿಪ್ಷನ್ನಲ್ಲಿರುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಬಹುದು.